ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೊಂದು ಸ್ಟೇಟ್ ಹೈವೇಯಿಂದ ಒಂದು 500 ಮೀಟ್ರು ಜಲ್ಲಿ ರೋಡು ಸ್ನೇಹಿತರೆ. ಇದು ಒಳ್ಳೆ ದೊಡ್ಡ ರೋಡು, 35 ಅಡಿಗಂತೂ ಅಗಲ ಇದೆ ನೋಡಿ. ಇದು ಬಂದು 37 ಕುಂಟ ಬರ್ತದ ಸ್ನೇಹಿತರೆ. ಒಂದು ಎಕರೆಗೆ 3 ಕುಂಟ ಕಮ್ಮಿ ಲ್ಯಾಂಡು ನೋಡಿ. ಪಕ್ಕದಲ್ಲಿ ಒಂದು ಲೇಕು ಇದೆ, ಚಿಕ್ಕದಾಗಿ ಒಂದು ಲೇಕ್ ಇದೆ. ಲೇಕ್ ಪಕ್ಕದಲ್ಲೇ ಇದೆ ಸ್ನೇಹಿತರೆ. ಫುಲ್ಲು ರೆಡ್ ಸಾಯಲು ನೋಡಿ. ಉಳುಮೆ ಮಾಡಿ ಸೂಪರಾಗಿ ಸ್ಕ್ವೈರಾಗಿ ಚೆನ್ನಾಗಿದೆ ನೋಡಿ. ಇದೆ ಈಗ ಕಾಣ್ತಾ ಇರೋದೇ ಲ್ಯಾಂಡು. ಅಕ್ಕಪಕ್ಕದಲ್ಲೆಲ್ಲ ತೋಟನೇ ಮಾಡಿದ್ದಾರೆ. ನೀರಿಗೂ ಏನು ತೊಂದರೆ ಇಲ್ಲ ನಿಮಗೆ. ಬೋರ್ಗೆಲ್ಲ ಒಂದು 250ರಿಂದ 200 ಅಡಿಗೆ ಒಳ್ಳೆ ನೀರು ಬರ್ತದೆ ಸ್ನೇಹಿತರೆ. ನಿಮ್ಗೆ ಇಷ್ಟವಾದ ರೀತಿ ಇದು. ಇವರು ಬಂದು ಒಂದು ಕುಂಟೆಗೆ 85,000 ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ. ಈ ಒಳ್ಳೆ ತೆಂಗು, ಅಡಿಕೆ, ಬಾಳೆ ನೋಡಿ. ಅಕ್ಕಪಕ್ಕದೆಲ್ಲ ತೆಂಗು ಹಾಕಿದ್ದಾರೆ ನೋಡಿ, ಅಡಿಕೆನೂ ಹಾಕಿದ್ದಾರೆ. ಚೆನ್ನಾಗಿದೆ ಜಾಗ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಫೋನ್ ನಂಬರ್ ಹಾಕಿರ್ತೀನಿ. ಇದು ಬಂದು ಮೈಸೂರಿಂದ ಬಂದರೆ ಒಂದು 50 ಕಿಲೋಮೀಟ್ರ್ ಆಯ್ತು ಸ್ನೇಹಿತರೆ. ಬೆಂಗಳೂರಿಂದ ಬಂದರೆ 150 ಕಿಲೋಮೀಟ್ರ್ ಆಗುತ್ತೆ. ಟಿ ನರಸೀಪುರದಿಂದ ಒಂದು 20 ಕಿಲೋಮೀಟ್ರು ಸ್ನೇಹಿತರೆ. ಎಲ್ಲ ಸ್ಟೇಟ್ ಹೈವೇನೆ. ಒಂದು 500 ಮೀಟ್ರ್ ಮಾತ್ರ ಜಲ್ಲಿ ರೋಡು ಸ್ನೇಹಿತರೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ. 9844242940. ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ.